ಆದ್ರೆ ಕನ್ನಡ ಭುವನೇಶ್ವರಿಯನ್ನಾಗಿ ಮಾಡಿರೋದು, ಅರ್ಶಿನ ಕುಂಕುಮದ ಧ್ವಜವನ್ನ ಹಾಕಿರೋದು, ಅದರಿಂದ ಅವ್ರು ಎಕ್ಸ್ಕ್ಲೂಡ್ ಆಗ್ತಾ ಇದ್ದಾರೆ ಅಂತ ಅವ್ರು ಏನ್ ಹೇಳಿದಾರಲ್ಲ, ಅದನ್ನ ನೀವು ಸಮರ್ಥಿಸ್ಕೊಳ್ತೀರಾ ಹೇಗೆ?
ಯಾರು ಎಕ್ಸ್ಕ್ಲೂಡ್?
ಅಲ್ಲ, ಅದನ್ನ ಸಮರ್ಥಿಸ್ಕೊಳ್ಳೋದಂದ್ರೆ ಭುವನೇಶ್ವರಿ ಪ್ರತಿಮೆಯನ್ನ ಒಂದು ಕನ್ನಡ ಭಾಷೆ ಪ್ರತೀಕ. ನಾವು ಎಲ್ಲರೂ ಅಲ್ಲಿ ಭುವನೇಶ್ವರಿಯ ಮೆರವಣಿಗೆ ಮಾಡಿ ನಾಡಹಬ್ಬದಲ್ಲಿ ಮಾಡ್ತಾ ಇರೋದು ನಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅವರು ಅದನ್ನ ಪ್ರಜಾಸತ್ತಾತ್ಮಕ ವಿಚಾರವನ್ನು ಒಂದು ಸಿಂಬಾಲಿಕ್ ಆಗಿ, ರೂಪಕಾತ್ಮಕವಾಗಿ ತಗೊಂಡು ಮಾತಾಡಿದ್ದಾರೆ. ಭುವನೇಶ್ವರಿ ಆಗಲಿ ಅಥವಾ ಬಣ್ಣಗಳಾಗಲಿ, ಅದನ್ನ ಅವ್ರು ಸೂಕ್ತ ಉತ್ತರವನ್ನ ನಾನು ಎಲ್ಲಿ ಕೊಡಬೇಕೋ ಅಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಹುಶಃ ಅವರು ದಸರಾ ಉದ್ಘಾಟನಾ ಭಾಷಣದಲ್ಲಿ ಮಾತಾಡಬಹುದು, ಯಾಕೆ ಹಂಗೆ ಹೇಳಿದೆ, ಯಾವ ಇದರಲ್ಲಿ ಹೇಳಿದೆ ಅಂತ ಅವರು ಅದನ್ನು ಉತ್ತರಿಸ್ಬೋದು. ಆದರೆ ಅದನ್ನ ಅವರು ಖಂಡಿತ ಅವ್ರು ಸರಿಯಾದ ಉತ್ತರವನ್ನು ಅವ್ರು ಕೊಡ್ತಾರೆ ಅಂತ ಹೇಳಿ ನಾನು ಭಾವಿಸ್ತೀನಿ.
ಅಲ್ಲ, ಇವಾಗ ಸದ್ಯಕ್ಕೆ ಅಂದ್ರೆ ಇವಾಗ ನಾವೇನ್ ಸೌಹಾರ್ದಯುತವಾದಂತಹ ಸಮಾಜ ನಮ್ದಿದೆ ಅಂತ ಹೇಳಿದ್ರಲ್ಲ, ಅದ್ರ ಭಾಗನೇ ಅಲ್ವಾ ಇದು ಕೂಡ?
ಹೌದು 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 ಹೌದು.
ಸೊ ಆದ್ರಿಂದ ಅದರ ಕಾರಣದಿಂದ ನಾನು ಎಕ್ಸ್ಕ್ಲೂಡ್ ಆಗಿದ್ದೀನಿ ಅಂತ ಹೇಳೋದು, ಅದಕ್ಕೂ ಅವ್ರು ಕ್ಷಮೆ ಕೇಳೋ ಅವಶ್ಯಕತೆ ಇದೆಯಾ?
ಅಲ್ಲ, ಅದನ್ನೇ
ಅವ್ರ ಸಂದರ್ಭದಲ್ಲಿ ಹೇಳಿದ್ದಾರೆ ಸರಿಯೇ?
ಎಕ್ಸ್ಕ್ಲೂಡ್ ಅಂದ್ರೆ ಏನದು?
ಸಿ, ಆ ಕಾಂಟೆಕ್ಸ್ಟ್ ಬೇರೆ ಥರ ಇದೆ. ಇದು ನಾಡ ಹಬ್ಬ ಆಗ್ಬೇಕಾದ್ರೆ ನಮ್ಮ ಚಾಮುಂಡೇಶ್ವರಿ ಬಗ್ಗೆ ಏನು ಮಾತಾಡಿದ್ವಿ, ಚಾಮುಂಡೇಶ್ವರಿ ಹಬ್ಬ ಬೇರೆ ಆಗ್ತಾ ಇದೆ. ಮೈಸೂರು ದಸರಾ ಅವ್ರು ಉದ್ಘಾಟನೆಗೆ ಮಾತ್ರ ಮಾಡ್ತಾ ಇದ್ದಾರೆ. ಪೂಜೆ ಮಾಡ್ಬೇಕಾ ಪುನಸ್ಕಾರ ಮಾಡ್ಬೇಕಾ ಅದು ಬೇರೆ ವಿಚಾರ ಆಗ್ತದೆ.
ಸರಿ ಸರಿ ಸರಿ, ಆದ್ರೆ ನಾಡಿನ ಜನರ ಭಾವನೆಗಳಿಗೆ ಅದು ಧಕ್ಕೆ ತಂದಿದ್ಯಾ ಇಲ್ವಾ?
ಇಲ್ಲಿ ಕರ್ನಾಟಕದ ಹೆಣ್ಣು ಮಗಳು ಅಲ್ಲ, ಗೊತ್ತಾಯ್ತು ನನಗೆ. ಕರ್ನಾಟಕದಲ್ಲಿ ಕನ್ನಡದ ಹೆಣ್ಣುಮಗಳು ಸರ್ವ ಜನಾಂಗದ ಶಾಂತಿಯ ತೋಟದ ಅಡಿಯಲ್ಲಿ ನಮ್ಮ ಹೆಣ್ಮಗಳಲ್ವೇನ್ರಿ ಅವಳು? ಆ ಅಮ್ಮ ಅವಳು ಸಂಭ್ರಮಿಸ್ತಾ ಇದ್ದಾರೆ.
ಅಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಹೌದು, ಆದ್ರೆ ಅವರು ಈ ಭುವನೇಶ್ವರಿಯನ್ನ ಮಾಡಿರೋದ್ರಿಂದ ನನಗೆ ಎಕ್ಸ್ಕ್ಲೂಡ್ ಆಗಿದ್ದೀನಿ ಅಂತ ಹೇಳ್ತಾ ಇರೋದು, is it not
ಹೌದು,
ಇಲ್ಲ ಇಲ್ಲ, ಅದಕ್ಕೆ ಅವ್ರು ಎಕ್ಸ್ಕ್ಲೂಡ್ ಅಂತ ಹೇಳಿ ಹೇಳಿ.
contradicting?
ಸುಮ್ಮನೆ
ಭುವನೇಶ್ವರಿಗೆಲ್ಲ ಅವರು ಎಕ್ಸ್ಕ್ಲೂಡ್ ಆಗೋದು ಯಾವಾಗಲೂ ಅಷ್ಟೇ.
ಎಕ್ಸಾಕ್ಟ್ಲಿ.
ನೋಡಿ, ಭುವನೇಶ್ವರಿ ಅಂತ ನಾವು ಕರ್ನಾಟಕನ ಭುವನೇಶ್ವರಿ ಅಂತ ಮಾಡಿ ಸ್ತ್ರೀಕರಣಗೊಳಿಸಿ ಸ್ತ್ರೀಯಾಗಿ ಮಾಡಿದ್ದೀವಿ. ಇದು ಕರೆಯುವಾಗ ನೀವು ಯಾವಾಗಲೂ ಕರ್ನಾಟಕದ ಮಾತೆ ಕರ್ನಾಟಕದ ಮಾತೆ ಅಂತ ಕರಿತೀರಾ, ಭಾರತ ಮಾತೆ ಭಾರತ ಮಾತೆ ಅಂತಲೇ ಕರಿತಿರ್ತೀರಿ, ಹೌದಲ್ಲ? ಯಾಕೆಂದರೆ ಪ್ರಕೃತಿಯನ್ನು ಮಾತೆ ಮಾಡಿದವ್ರು ಯಾರಪ್ಪ?
ಹೌದು, ಎಕ್ಸಾಕ್ಟ್ಲಿ.
ಪಿತೃಪ್ರಧಾನತೆ. ಯಾಕೆ ಮಾಡ್ತೀರಿ ನೀವು ಪಿತೃಪ್ರಧಾನತೆಯಲ್ಲಿ ಒಂದು ಭೂಮಿನ ಭೂಮಿ ಏನ್ರಿ, ಅದಕ್ಕೊಂದು ಸೀರೆ ಉಡ್ಸೋದು, ಅದಕ್ಕೆ ನಮ್ಮದೇ ಆದ ವಸ್ತುಗಳನ್ನು ತೊಡಿಸೋದು, ಕುಂಕುಮ ಕೊಡಿಸೋದು, ಇವೆಲ್ಲ ಯಾವುದ್ರ ಸಿಂಬಾಲಿಸಮು ಹೇಳಿ ಸರ್?
ಸರಿ ಮೇಡಮ್, ಸರಿ.
ನೋಡಿ, ಇವತ್ತು ಎಷ್ಟೋ ಸರಿ ಆ ಸಿಂಬಾಲಿಸಮನ್ನು ಕಿತ್ತಾಕೋರು ನೀವೇ ಆಗಿರ್ತೀರಿ.
ಅದು
ವಿಧವೆ ಆದ್ರೆ ನೀವು ಹೇಗೆ ನಡ್ಸ್ಕೋತೀರಿ?
ಇಲ್ಲ,
ಸಿಂಬಾಲಿಸಮ್ನ ಯಾರು ಮುರಿತೀರಿ
ಭಾರತದ
ಸಿಂಬಾಲಿಸಮ್
ಹೇಳಿ? ಅಲ್ಲ, ನಮ್ಗೆ ಪಿತೃಪ್ರಧಾನತೆ ಹೇಗೆ ಹೆಣ್ಣನ್ನ ಕಟ್ಟುತ್ತೋ ಹಾಗೆ ಹೆಣ್ಣನ್ನ ಮುರಿತಾ ಇದೆಯಲ್ಲ, ಆ ಕಾಂಟೆಕ್ಸ್ಟ್ ಅಲ್ಲಿ ನೀವು ಯಾಕೆ ನೋಡಕ್ಕಾಗಲ್ಲ ಅದನ್ನ?
ರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿಗಳ ಆಹ್ವಾನನೇ ಬಂದಿಲ್ಲ ಭಾರತ ಮಾಡ್ದ ಉದ್ಘಾಟನೆಗೆ.
ಅಲ್ಲ, ಈಗ ನಮಗೆ ಸಿಂಬಾಲಿಸಮ್ is wrong ಅಂತ ನಾವು ನಂಬೋದು, ಆದ್ರೆ ನಾವು ಜನರ ಏನಿದೆ ಅದನ್ನ ವರ್ಷ ಅಲ್ಲ, ಶತಮಾನಗಳಿಂದ ಏನ್ ಮಾಡ್ಕೊಂಡು ಬಂದಿದ್ದಾರೆ ಅದು ಸರಿ ತಪ್ಪು ಬೇರೆ.
ಜನರಿಗೂ ನಾವು ಇದನ್ನೇ ಹೇಳೋದು. ಯಾಕೆ ಅಂದ್ರೆ ನೋಡಿ, ಅಕ್ಕ ಮಹಾದೇವಿ ಏನ್ ಮಾಡಿದ್ದಾರೆ?
ಅಕ್ಕಮಹಾದೇವಿನೂ ಕೂಡ ಅವಳು ಹೇಗಿದ್ಲು ಅಂತ ನಮಗ್ ಗೊತ್ತಿಲ್ಲ. ಒಬ್ಬ ಶಿಲ್ಪಿ ಕೊಟ್ಟಿದ್ದಾನೆ, ಆಕೆ ಸೀರೆ ಉಟ್ಕೊಂಡಿದ್ಲು ವೈಟು ಅಂತ ಮನೆ ಗಲಾಟೆ ಮಾಡ್ತಾರೆ. ಆದರೆ ನಮಗೆ ಎಲ್ಲಿಯೂ ಕೂಡ ಒಬ್ಬ ಶಿಲ್ಪಿ ಅಕ್ಕಮಹಾದೇವಿಯನ್ನು ಮಾಡಿದವರು ಅವರು ಒಂದು ಕಂಬಳಿ ಉಟ್ಕೊಂಡೋದ್ರು ಅಂತ ಕೆಲವು ಸಂಶೋಧಕರು ಬರೀತಾರೆ, ಇಲ್ಲ ಕೂದಲು ಪೂರ್ತ ಬಿಟ್ಕೊಂಡೋದ್ರು ಅಂತ ಕೆಲವು ಸಂಶೋಧಕರು ಬರೀತಾರೆ.
ನಿಜ. ಇಲ್ಲ,
ಗೊತ್ತಾಯ್ತು
ಆಕೆ ಓದ್ಲು ಹೆಂಗೆ ನಮಗ್ ಗೊತ್ತಿಲ್ಲ.
ಎಕ್ಸಾಕ್ಟ್ಲಿ
ಆದ್ರೆ ಇದು ನಮ್ಮ ಕಲ್ಪನೆಗಳು.
ಎಕ್ಸಾಕ್ಟ್ಲಿ
ನಮ್ಮ ಕಲ್ಪನೆಯ ಕೂಸನ್ನ ಸಾರ್ವಜನಿಕಗೊಳಿಸ್ತಾ ಯಾರೋ ಒಬ್ಬರಿಗೆ ಅನ್ಯಾಯ ಮಾಡೋದಿದೆಯಲ್ಲ, ನೋವು ಮಾಡೋದಿದೆಯಲ್ಲ, ದೌರ್ಜನ್ಯ ಮಾಡೋದಿದೆಯಲ್ಲ, ಈ ಹಿನ್ನೆಲೆಯಿಂದ ನಾವು ದೌರ್ಜನ್ಯವನ್ನ ಅರ್ಥ ಮಾಡ್ಕೋಬೇಕೇ ಬಿಟ್ರೆ ನಾವಾಗಿನೇ ಮಾಡ್ತಾ ಇರೋ ದೌರ್ಜನ್ಯ ಸರಿ ಅಂತ ಹೇಳೋದು ಅಲ್ಲ ಅದು.
ಮೇಡಮ್, ಈ ಅನೇಕ ಕಲ್ಪನೆಗಳು, ಧಾರ್ಮಿಕ ಭಾವನೆಗಳು ಮೌಢ್ಯವೇ ಸರಿ, ಆದ್ರೆ ಅದು ಜನರ ಮಧ್ಯದಲ್ಲಿ ಇದೆ.
ನೋಡಿ, ನಾವು ಅದನ್ನ ಮೌಢ್ಯನೂ ಅಂತ ಹೇಳಲ್ಲ. ನಂಬಿಕೆ ಇರೋರ್ಗೆ, ನಂಬಿಕೆ ಇಲ್ದವ್ರಿಗೆ ಅದು ಮೌಢ್ಯ, ನಂಬಿಕೆ ಇರೋರ್ಗೆ ಅದು ಅಸ್ಮಿತೆ.
ಆದ್ರೆ ಅಸ್ಮಿತೆಯನ್ನ ಇವರು ಧಕ್ಕೆ ತಂದಿದಾರಾ ಇಲ್ವಾ?
ನಾವು ಅದಕ್ಕೆ ಹೇಳ್ತಾ ಇರೋದು, ಈ ದೇಶದಲ್ಲಿ ಯಾರು ನಮ್ಮ ನಿಸಾರ್ ಅಹಮದ್ ಉದ್ಘಾಟಿಸಿದಾಗ ಈ ಕುಂಕುಮ ಅರಿಶಿಣದ ಪ್ರಶ್ನೆ ಯಾಕೆ ಎತ್ತಲಿಲ್ಲ? ಒಬ್ಬ ಹೆಣ್ಮಗಳು ಬಂದ ತಕ್ಷಣನೇ ಯಾಕೆ ಅರಿಶಿಣ ಕುಂಕುಮದ ಪ್ರಶ್ನೆಯನ್ನ
ಎಕ್ಸಾಕ್ಟ್ಲಿ
ಪ್ರಶ್ನೆಯನ್ನ ಎತ್ತಿದವರು ಬಾನು ಮುಷ್ತಾಕ್ ಅವರಲ್ವಾ ಮೇಡಮ್?
ಎತ್ತುತ್ತೀರಿ ರೀ? ಅವರು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಮಾಡ್ತಾರೆ ಅಂದ್ಬಿಟ್ಟು ಈ ಭಾಗವನ್ನ ತೆಗೆದು ನೋಡಿ. ಇವಾಗ ಈ ಶಿವರುದ್ರಪ್ಪ ಸರ್ದು ಈ ಪದ್ಯವನ್ನ ಈ ಕಾಲಕ್ಕೆ ಹೇಳಿದಿದ್ರೆ ನಾನು ಏನ್ ಮಾಡ್ತಿದ್ರೋ ಗೊತ್ತಿಲ್ಲ. ಅವರಿಲ್ಲ, ಓಕೆ, ರಾಷ್ಟ್ರಕವಿ ಮಾಡಿದೀವಿ ನಾವು.
ಆಗಿದ್ರು.
ಆದರೆ ಈ ಪದ್ಯ ಎಷ್ಟು ನಿಮ್ಗೆ, ನೀವು ಓದ್ರಿ, ಹೋಗಿ ಇಡೀ ಪದ್ಯ ಓದಿ ಹೇಗಿದೆ ನಮ್ಮಲ್ಲಿರುವ ಮೌಢ್ಯ
ಅಲ್ಲ ಮೇಡಮ್, ಮೇಡಮ್ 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 ಇಲ್ಲಿ ಮೇಡಮ್, ಈಗ ಬಾನು ಮುಸ್ತಕ್ ಅವರು ಕನ್ನಡಾಂಬ ಬಗ್ಗೆ ಹೇಳಿದ್ದನ್ನ ತಾವು ಸಮರ್ಥನೆ ಮಾಡ್ಕೊಳ್ತೀರಾ?
ಸರ್, ಅದು ಅವ್ರ ಕಾಂಟೆಕ್ಸ್ಟ್ ಸರ್.
ಅಲ್ಲ, ಅದು ಸರಿ ಮೇಡಮ್.
ಅಲ್ಲ, ಕನ್ನಡಾಂಬೆನ ಮಾಡಿದ್ಯಾರು ಅಂತ ನಾನು ಕೇಳ್ತಾ ಇದ್ದೀನಿ ನಿಮಗೆ.
ಅಲ್ಲಲ್ಲ,
ಹೇಳಿ, ಕನ್ನಡಾಂಬೆನ ಮಾಡುವಾಗ ಹೇಗೆ ಪೇಟ್ರಿಯಾರ್ಕಲ್ ಐಡಿಯಾಸ್ನ ಒಂದು ತಾಯಿಗೆ ವಂದಿಸ್ತೀರಿ ಅನ್ನೋದ್ರ ಪ್ರಶ್ನೆ ಮಾಡ್ತೀನಿ ನಾನು.
ಮೇಡಮ್, ಆ ಚರ್ಚೆ ಬೇರೆ ಮೇಡಮ್. ಪ್ರಶ್ನೆ ಮೇಡಮ್, ಪ್ರಶ್ನೆ ಆ ಚರ್ಚೆ ಬೇರೆ. ಆದ್ರೆ ಈ ವಿಚಾರ
ಚಾಮುಂಡೇಶ್ವರಿಗೂ ಇದೇ ಅನ್ವಯಿಸುತ್ತಲ್ವಾ? ಮತ್ತೆ ನೀವು ಚಾಮುಂಡೇಶ್ವರಿ ಪೂಜೆಯನ್ನೇ ಮಾಡಬೇಕು ಅಲ್ವಾ?
ಈ ಚಾಮುಂಡೇಶ್ವರಿನೂ ಕೂಡ ಹೆಂಗಿದ್ಲ ನಂಗೆ ಗೊತ್ತಿಲ್ಲ. ನನ್ನ ಜನಪದ ದೇವಿಯರೆಲ್ಲ ಹಿಂಗಿರ್ಲಿಲ್ಲ.
ಅದೇ ನಾನು ಹೇಳ್ತಾ ಇರೋದು.
ಆಕೆ ಉದ್ಘಾಟನೆ ಮಾಡಕ್ ಹೋಗ್ತಾ ಇದ್ದಾಳೆ.
ಆ ಜಾನಪದ ದೇವಿಯರು ಯಾರು ಹಿಂಗಿರ್ಲಿಲ್ಲ. ಎಲ್ಲಿ ದೇವಸ್ಥಾನದೊಳಗಡೆ ವೈದಿಕೀಕರಣ ಆಗಕ್ಕೋಯ್ತೋ ಆ ರೂಪಗಳೆಲ್ಲ ಜನಪದ ದೇವತೆಗಳದ್ದು ಬದಲಾಗೋಗಿದೆ. ಗೊತ್ತಾಯ್ತಾ? ನಮ್ಮ ತಾಯಂದ್ರೆ ಯಾರೋ ಹಣೆ ಬಟ್ಟು ಮೊದಲೇ ಇಟ್ಕೋತಾನೆ ಇರ್ಲಿಲ್ಲ ರೀ. ಆಮೇಲೆ ಈಗ ದೊಡ್ಡ ದೊಡ್ಡ ಬಟ್ಟೆ ಇಟ್ಕೋತಾರೆ, ನಾವ್ ಇನ್ನೂ ದೊಡ್ಡ ಬಟ್ಟೆ ಇಟ್ಕೋತೀವಿ. ಯಾಕೆ ಅಂತಂದ್ರೆ ಬಟ್ಟೆ ನಿಮಗ್ ಪ್ರಿಯವಾದ್ರೆ ನಾವೇನ್ ಬಟ್ಟನ್ನೇನ್ ತಿರಸ್ಕರಿಸಲ್ಲ, ಆದರೆ ಅದೇ ಒಂದು ಐಡಿಯಾಲಜಿ ಆದ್ರೆ ನಾವು ತಿರಸ್ಕರಿಸ್ತೀವಿ.
ಕರೆಕ್ಟ್.
ಇದು ತಾತ್ವಿಕ ಚರ್ಚೆ. ಈ ಚರ್ಚೆಗಳನ್ನ ನೀವು ಒಯ್ಯಿರಿ ಜನರಿಗೆ.
ನೀವು ತಾನೇ ಪ್ರಶ್ನೆ ಕೇಳ್ತಿದ್ರು, ನೀವು ಒಯ್ಯಿರಿ. ಹೇಗೆ ಪೇಟ್ರಿಯಾರ್ಕಿ ನಮ್ಮ ಹೆಣ್ಣು ಮಕ್ಕಳನ್ನ ವಿಭಾಗಿಸುವಾಗ ಎಷ್ಟು ವಿಭಾಗಿಸಿದಾರ್ರಿ? ಬಿಟ್ಟ ಹೆಣ್ಮಕ್ಳನ್ನ ಹೇಗೆ ನೋಡ್ತಾರೆ, ಗಂಡ ಸತ್ತ ಹೆಣ್ಮಕ್ಳನ್ನ ಹೇಗೆ ನೋಡ್ತಾರೆ, ಬಂಜೆ ಹೆಣ್ಮಕ್ಳನ್ನ ಹೇಗೆ ನೋಡ್ತಾರೆ, ಇವುಗಳನ್ನೆಲ್ಲ ಚರ್ಚೆ ಮಾಡ್ರಿ. ಬರೀ ಅವಳು ಇಟ್ಕೊಂಡು ಬಟ್ಟು ಅರ್ಶಿಣದ ಬಗ್ಗೆನೇ ಯಾಕ? ಆ ಅರಿಶಿನ ಮತ್ತು ಕುಂಕುಮನೇ ನಮ್ಮ ಹೆಣ್ಣು ಮಕ್ಕಳನ್ನ ಎಷ್ಟು ಹೀನಾಯವಾಗಿ ಮಾಡುತ್ತೆ ವಿಧವೆ ಆದ್ರೆ.
ರಾಷ್ಟ್ರಪತಿ ವಿಧವೆ ಅಂತ ಅನ್ನೋ ಕಾರ್ಯಕ್ರಮ ಕರೆದಿಲ್ವಲ್ಲ.
ಆಮೇಲೆ ಬಳೆ ಹೊಡಿತೀರಿ ನೀವು, ಇಂಥದನ್ನೆಲ್ಲ ನಾವು
ಹಾ.
ಮೇಡಮ್, ನೀವು ಹೇಳೋ ಅಲ್ಲ, ನೀವು ಹೇಳೋದೆಲ್ಲ ಒಪ್ತೀವಿ
ಕೇಳಬಾರ್ದಾ? ನೀವು ನೋಡಿ, ಅವರು ಆ ಥರದ ಐಡಿಯಾಸ್ನ, ಐಡಿಯಾಲಜಿಯನ್ನ ಬಿಂಬಿಸುವಾಗ ನಮ್ಗೆ ಇವೆಲ್ಲ ಪ್ರಶ್ನೆ ಬರ್ತವೆ. ಈ ಎಲ್ಲ ಪ್ರಶ್ನೆಗಳನ್ನ ನಾವು ಎತ್ತುತ್ತೀವಿ. ನೀವೊಂದು ಭಾರತಾಂಬೆನ ಈ ರೀತಿ ಮುತ್ತೈದೆತನದಲ್ಲಿ ಕೂರಿಸಿದಾಗ ನಮ್ಮ ಚಾಮುಂಡಿ ಗಂಡನೇ ಇಲ್ಲಪ್ಪ, ಗಂಡ ಆದ್ರೂ ಅವನು ಸುಳ್ಳು ಹೇಳಿ ಶಿವ ಮದುವೆ ಮಾಡ್ಕೊತಾನಪ್ಪ, ಕಥೆಯಲ್ಲೇ ಇದೆಯಪ್ಪ.
ಹ್ಮ್
ಆಕೆ ನಾನು ಮೀನ್ ತಿಂತೀನಿ, ನೀನು ಲಿಂಗವಂತ, ನನ್ನ ಮದುವೆ ಮಾಡ್ಕೊಂಬೇಡ, ಪರವಾಗಿಲ್ಲ ನಾನು ನಿನ್ ಜೊತೆ ಮೀನ್ ತಿಂತೀನಿ ಅಂತಾನಪ್ಪ.
ಹ್ಮ್ ಹ್ಮ್
ನಾವೇನ್ ಹೇಳಪ್ಪ? ನೀನ್ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡು ಶಿವನ್ನಾಕೆ ಬಿಟ್ಲಪ್ಪ.
ಮೇಡಮ್, ನೀವು ಹೇಳಿದ್ದೆಲ್ಲ ಒಪ್ತೀವಿ ಮೇಡಮ್.
ಅವಳು ಮೋಹಿಸಿದ ನಮ್ಮ ಮಹದೇಶ್ವರ ಓಡೋಗಿ ಏಳು ಬೆಟ್ಟದ ಕೆಳಗೆ ಬಚ್ಚಿಟ್ಕೊಂಡಪ್ಪ, ನೀನ್ ಬೇಡ ನನಗೆ ನೀನು ಅಂತ. ನಾವು ಇಂಥ ಕತೆಗಳು ಸಾವಿರಾರು ಇವೆ ರೀ. ನಾವು ಯಾವುದೋ ಒಂದು ಐಡಿಯಾಲಜಿಲಿ ಅವ್ರನ್ನ ವೈದಿಕರೆಲ್ಲ ಹೋಗಿ ಅವಳನ್ನ ಸ್ತ್ರೀಕರಣಗೊಳಿಸ್ತಾ ಇರೋ ನೋಡಿ. ವೈದಿಕ ಸ್ತ್ರೀಕರಣಗೊಳಿಸೋ ವಿಧಾನ ಇದೆಯಲ್ಲ, ಅದು ನಮ್ಮ ಜನಸಾಮಾನ್ಯರಿಗಿಂತ ಭಿನ್ನವಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ದೇ ಇದ್ರೆ ನೀವು ಕೂಡ ಇಂಥ ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರಿ, ನಾವು ಕೂಡ ಉತ್ತರ ಕೊಡ್ತಾನೇ ಇರ್ಬೇಕಾಗುತ್ತೆ.
ಹಾಗಾದ್ರೆ ದಸರಾದಲ್ಲಿರುವಂತಹ ವೈದಿಕ ಪರಂಪರೆಗೆ ಅಂಟಿಕೊಂಡಿರುವಂತಹ ಎಲ್ಲ ಇದನ್ನ ತೆಗೆದು ಬಿಡ್ಬೇಕಾ?
ತೆಗಿಬೇಕು. ಅದು ಸಾರ್ವಜನಿಕ, ಅದು ಅಲ್ಲ ವೈದಿಕ.
ಮತ್ತೆ ಯಾವ್ದನ್ನ ಉದ್ಘಾಟನೆ ಮಾಡ್ತಾ ಇದ್ದೀರಾ
ನೋಡ್ರಿ, ನಮ್ಮ ಇದ್ರೊಳಗಡೆ ಶೈವಿಸಮ್ ಇದೆ, ಜೈನಿಸಮ್ ಇದೆ, ನೋಡಿ ವೈದಿಕ ಇದೆ.
ಮೇಡಮ್? ನೀವ್ ಹೇಳೋದೆಲ್ಲ ಒಪ್ಪೋಣ
ಒಂದು ಕಾಲಕ್ಕೆ ಚಾಮುಂಡಿ ಪದ್ಮಾವತಿ ಆಗಿದ್ದಳು, ಅನಂತರ ಚಾಮುಂಡಿ ಆಗಿದ್ದಾಳೆ ಅವಳು. ಶೈವ ಏನು ವೈಷ್ಣವ ಇವ್ರದ್ದು ಯಾರ್ದು ಜೈನ ದೇವತೆ ಇವತ್ತು ಹೋಗಿ ಜನಪದ ದೇವತೆ ಆದ್ಲು. ಅದಾದ್ಮೇಲೆ ಈಗ ಹೋಗಿ ವೈದಿಕ ದೇವತೆ ಆಗಿದ್ದಾಳೆ ಅವಳು. ನಮ್ಗೆ ಯಾರಿಗೂ ಉಳ್ಕೊಂಡಿಲ್ರಿ, ನಮ್ಮನ್ನು ಒಳಗಡೆ ಬಿಟ್ಕೋತಾರೇನ್ರಿ?
ಹ್ಮ್
ನೀವು ಹೋಗಿ ನೋಡಿ ಎಲ್ಲ ಊರಿನ ಚಾಮುಂಡಿಗಳನ್ನ ಹೆಂಗೆ ಹೆಣ್ಮಕ್ಳು ಪೂಜೆ ಮಾಡ್ಕೊಂಬರ್ತಾರೆ. ಇವಾಗ ಹೋಗಿದ್ರೆ ನನ್ನ ಚಾಮುಂಡಿನ ಮುಟ್ಟಕ್ ಬಿಡ್ತಾರ?
ಹ್ಮ್
ಅಂದರೆ ಹೇಗೆ ಅಂಥದ್ರ ಬಗ್ಗೆ ನಾವು ಯಾವ ನಂಬಿಕೆ ಇಟ್ಕೊಂಡು ಮಾತಾಡ್ಬೇಕು ಹೇಳ್ರಿ? ನಾವೇ ಹೋಗದಿರ, ನಾವೇ ಮುಟ್ಟದಿರ, ನಮ್ಮನ್ನು ಮೈಲ್ಗೆ ಮಾಡಿ ಇಟ್ಟಿರುವ ವೈದಿಕ ಸಂಸ್ಕೃತಿಯನ್ನ ನಾವು ಹೇಗೆ ಪ್ರೋತ್ಸಾಹ ಮಾಡಬೇಕು ಜನಸಾಮಾನ್ಯರು? ಇದು ಜನಸಾಮಾನ್ಯರ ಪ್ರಶ್ನೆ, ನನ್ನ ಪ್ರಶ್ನೆ ಅಲ್ಲ ಇದು. ಹೋಗಿ ಜನಪದ ಕಥೆಗಳು ತೆಗೆದು ಓದ್ರಿ ನೀವು ಗ್ರಾಮ ದೇವತೆಗಳದ್ದು. ಸಿದ್ಧಲಿಂಗಯ್ಯವರು ಬಹಳ ಬ್ಯೂಟಿಫುಲ್ ಆದ ಗ್ರಾಮ ದೇವತೆಗಳ ಪುರಾಣದ ಥೀಸಿಸ್ ಮಾಡಿದ್ದಾರೆ ನಮ್ಮ ದಲಿತ ಕವಿ ಸಿದ್ಧಲಿಂಗಯ್ಯ.
ಹ್ಮ್.
ಓದಿ ನಿಮಗೆ ಗೊತ್ತಾಗತ್ತೆ ಗ್ರಾಮ ದೇವತೆಗಳನ್ನ ಈ ವೈದಿಕರ ಆಕ್ರಮಿಸ್ಕೊಂಡು ಹೇಗೆ ವೈದಿಕೀಕರಣಗೊಳಿಸಿ ಇವತ್ತು ನಮ್ಮನ್ನೇ ಅಲ್ಲಿಗೆ ಬಿಟ್ಕೊಳ್ದಿರ ನಾವು ಅವ್ರಿಗೆ ಅಸ್ಪೃಶ್ಯರಾಗಿದ್ದೀವಿ. ನಾವು ಹೆಣ್ಣು ಮಕ್ಕಳು ಅಸ್ಪೃಶ್ಯರಾಗಿ ನಮ್ಮ ದೇವಿನ ಮುಟ್ಟಕ್ಕೆ ನಾವೇ ಅಸ್ಪೃಶ್ಯರು. ಯಾಕೆ ಇದು? ಇಂಥ ಪ್ರಶ್ನೆಗಳು ನೀವು ಯಾಕೆ ಕೇಳಲ್ಲ? ನೀವು ಕೇಳಬೇಕು ಸರ್.
ಮೇಡಮ್, ನೀವು ಹೇಳಿದ್ದೆಲ್ಲ
ಹೌದು ಸರ್, ಎಲ್ಲ ಗೊತ್ತಿದೆ, ಆದ್ರೂ ಪ್ರಶ್ನೆ ಕೇಳ್ತೀನಿ.
ಇಲ್ಲ, ಚರ್ಚೆ ಚೆನ್ನಾಗಿದೆ. ಚಾಮುಂಡೇಶ್ವರಿ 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 ದಸರಾ ಉದ್ಘಾಟನೆಗೆ ಬರಬೇಡ ಅಂತ ಹೇಳಿಲ್ಲ. ಚಾಮುಂಡೇಶ್ವರಿ ಇಟ್ಕೊಂಡು ರಾಜಕಾರಣ ಆಗ್ತದಕ್ಕೆ ನಮ್ದು ವಿರೋಧ ಇದೆ. ಅದೇ ಅಯ್ಯಪ್ಪ ಸ್ವಾಮಿಗೆ ಹೆಣ್ಮಕ್ಳನ್ನ ದೇವಸ್ಥಾನ ಪ್ರವೇಶ ಮಾಡಿಸ್ತಾ ಇಲ್ಲ. ಈಗಿರುವಂಥ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ದೇವರು ಯಾರು, ದೆವ್ವ ಯಾರು, ದೈವ ಯಾರು ನಾವು ಚರ್ಚೆ ಮಾಡಬೇಕು. ಏನೋ ಅತಿ ಬುದ್ಧಿವಂತಿಕೆ ಏನೋ ಮಾತಾಡ್ಕೋದು ತಪ್ಪಾಗ್ತದೆ, ಅದು ನಿಜ.
ಇಲ್ಲ ಮೇಡಮ್, ನೀವು ಹೇಳಿದೆಲ್ಲ ನಾವು ಒಪ್ತೀವಿ. ಓನ್ಲಿ ವೆರಿ ಸ್ಪೆಸಿಫಿಕ್ ಆಗಿ ನಾನು ಕೇಳಿದೆ, ಓಕೆ ಅಷ್ಟೇ.